ಬಾಯ್ಲರ್ ಕೋಳಿಯ ಬಿರಿಯಾನಿ ಸಖತ್ತಾಗಿ ಬಂತು, ತುಂಬ ಟೇಸ್ಟಿಯಾಗಿತ್ತು. ಇದನ್ನು ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಅದಕ್ಕಿಂತ ಮೊದಲು ಸಾಂಬಾರು ಮಾಡೋಣ. Hi, hello, welcome to my channel. So ನಾನಿವತ್ತು ಬಾಯ್ಲರ್ ಕೋಳಿಯ ಸಾಂಬಾರು ಮಾಡ್ತಿದ್ದೀನಿ. ಸೊ ನೋಡ್ತಿದ್ದೀರಲ್ವಾ? ಸೊ ಇದು 2 kg ಇತ್ತು ಬಾಯ್ಲರ್ ಕೋಳಿದು. 1 kg ನಾನು ಬಿರಿಯಾನಿ ಮಾಡಿಕೊಂಡೆ ಆ್ಯಂಡ್ ಇನ್ನೊಂದು 1 kgನ ಸಾಂಬಾರು ಮಾಡಿದೆ. ಬಟ್ ಏನಾಯಿತು ತಪ್ಪು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, 2 ತಪ್ಪುಗಳನ್ನ ಏನು ಮಾಡಬಾರ್ದು ಅಂತ. ಸೊ ನೀವು ಚೆನ್ನಾಗಿ ಇದನ್ನು ಫಸ್ಟು ಚೆನ್ನಾಗಿ ವಾಶ್ ಮಾಡ್ಕೋಬೇಕು 3-4 ಟೈಮ್ಸು. ಸೊ ನಾನು ಸ್ಕಿನ್ ಔಟ್ ಆಗಿರೋದೇನು ತರಿಸಿರಲಿಲ್ಲ. ಸೊ ಈ ಥರ ಹಾಕಿದ್ರೂ ಟೇಸ್ಟ್ ಚೆನ್ನಾಗೇ ಇರುತ್ತೆ, ನೋ ಪ್ರಾಬ್ಲಮ್ ಗೈಸ್. ಸೊ ಚೆನ್ನಾಗಿ ವಾಶ್ ಮಾಡಿಕೊಂಡು ಫಸ್ಟು ಕುಕ್ಕರ್ಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಒಂದು 3 ವಿಸಿಲ್ ಕುಗ್ಸೋಕ್ಕೆ ಬಿಟ್ಟಿದ್ದೆ ನಾನು. ನೋಡ್ತಾ ಇದ್ದೀರಲ್ವಾ? ಸೊ ಈ ಬಾಯ್ಲರ್ ಕೋಳಿ ಹೆಲ್ತ್ಗೆ ತುಂಬ ಒಳ್ಳೆಯದು. ಇದು ಸಾಂಬಾರ್ಗಾಗಲಿ ಇಲ್ಲ ಬಿರಿಯಾನಿ ಆಗಲಿ ಮಾಡಿ ತಿನ್ನೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದು ಟೇಸ್ಟ್ ಅಂತೂ ಮಟನ್ ಥರನೇ ಇರುತ್ತೆ. ಸೊ ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ ಏನೇನು ತಗೊಂಡಿದ್ದೀನಿ ಅಂತ. ಟೊಮೊಟೊ, ಆನಿಯನ್ನು, ಶುಂಠಿ, ಬೆಳ್ಳುಳ್ಳಿ ಆ್ಯಂಡ್ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಆ್ಯಂಡ್ ಪುದೀನ ಸ್ವಲ್ಪ, ಒಂದು ಸ್ಮಾಲ್ ಟೊಮೊಟೊ ತಗೊಂಡಿದ್ದೆ. ಮತ್ತು ಸ್ಪೈಸೀಸ್ ಏನೇನು ಬೇಕು ಇದಕ್ಕೆ ಆ್ಯಡ್ ಮಾಡೋಕ್ಕೆ ಅಂತ ನೋಡಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ಆ್ಯಂಡ್ ಬೇರೆದು ಚಿಲ್ಲಿ, ಖಾರ ಸ್ವಲ್ಪ ಬರೋದು ಅದು ಚಿಲ್ಲಿ ತಗೊಂಡಿದ್ದೆ. ಆಮೇಲೆ ನೋಡಿ ಲವಂಗ, ಚಕ್ಕೆ ಎಲ್ಲ ತಗೊಂಡಿದ್ದೆ. ಆ್ಯಂಡ್ ಇದು ಕೊರಿಯಂಡರ್ ಪೌಡರು ಆ್ಯಂಡ್ ಸ್ವಲ್ಪ ಶೇಂಗಾನು ಹಾಕ್ಕೊಂಡಿದ್ದೆ. ಶೇಂಗಾ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಏಲಕ್ಕಿ, ಲವಂಗ ಆ್ಯಂಡ್ ಮೆಣಸು, ಗಸಗಸೆ ಎಲ್ಲನೂ ತಗೊಂಡಿದ್ದೆ ಮಸಾಲೆಗೆ. ಸೊ ಇವೆಲ್ಲ ಆ್ಯಡ್ ಮಾಡೋದ್ರಿಂದ ಮಸಾಲೆ ತುಂಬ ಚೆನ್ನಾಗಿ ಬರುತ್ತೆ ಆ್ಯಂಡ್ ತುಂಬ ಟೇಸ್ಟಿಯಾಗೂ ಇರುತ್ತೆ. ನೋಡ್ತಿದ್ದೀರಲ್ವಾ? ತುಂಬ ಚೆನ್ನಾಗಿ ಬಂತು, ಟೇಸ್ಟ್ ಏನೋ ಸಖತ್ತಾಗಿತ್ತು. ಇದು ಮಸಾಲೆದು ಸಾಂಬಾರು ಗ್ರೇವಿದು ಸಖತ್ತಾಗಿತ್ತು, ಸಾಂಬಾರ್ದು ಟೇಸ್ಟು. ನೋಡಿ, ಫಸ್ಟ್ ಏನು ಮಾಡಬೇಕು ಅಂದರೆ ಒಂದು ಕುಕ್ಕರ್ ತಗೊಂಡು ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ನಾವೆಲ್ಲ ತೊಗೊಂಡಿದ್ವಲ್ಲ ಆನಿಯನ್ನು ಆ್ಯಂಡ್ ಇವೆಲ್ಲ ಸ್ಪೈಸಸ್ಸು. ಸೊ ಅವೆಲ್ಲ ಏನು ಮಾಡಬೇಕು ಅಂದರೆ ಆಯಿಲಲ್ಲಿ ಚೆನ್ನಾಗಿ ನಾವು ಬೇಯಿಸ್ಕೋಬೇಕು, ಕಲರ್ ಬ್ರೌನ್ ಬರೋವರೆಗೂ, ಓಕೆನಾ?
ಈ ಥರ ಫಸ್ಟ್ ಆಯಿಲಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿ ಸಖತ್ತಾಗಿರುತ್ತೆ. ಸೊ ಆವಾಗಲೇ ಎಲ್ಲ ತೋರಿಸ್ನಲ್ಲ, ಏನೇನೋ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ನಲ್ಲ, ಅವೆಲ್ಲ ಒಂದು ಸತಿ ಎಲ್ಲನೂ ವಾಶ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡ್ಕೊಂಡಿರಬೇಕು. ಇವೆಲ್ಲವನ್ನು ನಾವು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಬ್ರೌನ್ ಕಲರ್ ಬರೋವರೆಗೂ, ಓಕೆನಾ? ಆಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಮಸಾಲೆ ಮಾಡ್ಕೋಬೇಕು, ಓಕೆನಾ? ಒಂದು ಸ್ವಲ್ಪ ಆನಿಯನ್ನು ಇರಿಸಿದ್ದೆ. ಆಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚಿಕನ್ನ ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಕ್ಕೆ ಆ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಆನಿಯನ್ನು ಇಟ್ಕೊಂಡಿದ್ದೆ. ಸೊ ನೋಡಿ, ಇದು ಕಲರ್ ಬರೋವರೆಗೂ ಈ ಥರ ಬೇಯಿಸ್ತಾ ಇರಬೇಕು, ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಶುಂಠಿ, ಬೆಳ್ಳುಳ್ಳಿ, ಆನಿಯನ್ನು, ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಟೊಮೊಟೊ ಇವೆಲ್ಲವನ್ನು ನಾನು ತೋರಿಸ್ನಲ್ಲ, ಎಲ್ಲನೂ ಇವು ಕಟ್ ಮಾಡ್ಕೊಂಡಿರುವಂಥ ಎಲ್ಲವನ್ನು ಆಯಿಲಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು, ಕಲರ್ ಬ್ರೌನ್ ಬರೋವರೆಗೂ. ಈ ಥರ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಮಸಾಲೆ ಇದು. ಸೊ ಹಾಗೆ ನಾನು ಚಿಕನ್ ಮಸಾಲೆ ರೆಡಿಮೇಡ್ ಸಿಕ್ಕೋದು ತಗೊಂಡಿದ್ದೆ. ಅದು ತಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ನಾನು ಆ್ಯಡ್ ಮಾಡಿಕೊಂಡೆ, ಓಕೆನಾ? ಮಿರ್ಚಿ ಪುಡಿ ಆ್ಯಂಡ್ ಕೊರಿಯಂಡರು ಆ್ಯಂಡ್ ಚಿಕನ್ ಮಸಾಲೆ ಇವೆಲ್ಲವನ್ನು ಆ್ಯಡ್ ಮಾಡಿದೆ ನಾನು. ಸೊ ಮಿಕ್ಸ್ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ ಚೆನ್ನಾಗಿ. ನೀವು ಇದೇ ಥರ ಮಾಡ್ಕೊಳ್ಳಿ, ಸಖತ್ತಾಗಿ ಬರುತ್ತೆ ಟೇಸ್ಟ್ ಅಂತೂ. ಇದು ನೋಡಿ ಗಸಗಸೆ, ಅದು ಲಾಸ್ಟಲ್ಲಿ ನಾನು ಮಿಕ್ಸಿಗೆ ಜಾರ್ಗೆ ಹಾಕ್ತೀನಲ್ಲ, ಆವಾಗ ಲಾಸ್ಟಲ್ಲಿ ಹಾಕ್ಕೊತೀನಿ. ಆಮೇಲೆ ಕೊರಿಯಂಡರ್, ಪುದೀನ ಮತ್ತು ಇದು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲವನ್ನು ಸೇರಿಸಿ ಫ್ರೈ ಮಾಡ್ಕೊಳ್ಳಿ. ಸೊ ಇದು ನನ್ನ ಸ್ಟೈಲಲ್ಲಿ ನಾನು ಮಾಡ್ತಾ ಇರೋದು. ಈ ನಾಟಿ ಕೋಳಿ ಮತ್ತು ಫಾರ್ಮ್ ಕೋಳಿ ನನಗೆ ಈಸಿಯಾಗಿ ಗೊತ್ತು, ಸಾಂಬಾರು ಮತ್ತು ಕರಿ ಆ್ಯಂಡ್ ಬಿರಿಯಾನಿ ಮಾಡೋದೆಲ್ಲ. ಬಟ್ ಈ ಬಾಯ್ಲರ್ ಕೋಳಿದು ಇವತ್ತೇ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಟೇಸ್ಟ್ ಏನೋ ಸಖತ್ತಾಗಿ ಬಂತು, ಬಟ್ ಲಾಸ್ಟಲ್ಲಿ ಸ್ವಲ್ಪ ಎರಡು ತಪ್ಪು ಎಡವಟ್ಟಾಯಿತು. ಬಟ್ ಸ್ಟಿಲ್ ಅದನ್ನು ಎಡಿಟ್ ಮಾಡಿಕೊಂಡು ಕರೆಕ್ಟ್ ಮಾಡಿಕೊಂಡೆ, ಸಖತ್ತಾಗಿ ಬಂತು ಲಾಸ್ಟಲ್ಲಿ. ನೋಡಿ, ಸ್ವಲ್ಪ ಈರುಳ್ಳಿನ ಇಟ್ಕೊಂಡೆ ನಾನು. ನೋಡಿ, ಫ್ರೈ ಆಯಿತು ಚೆನ್ನಾಗಿ. ಈ ಕಡೆ ಆಲ್ರೆಡಿ ಕುದಿಸಿದ್ದೆ ಒಂದು 3 ವಿಸಿಲ್. ಇದು ತೋರಿಸ್ತಾ ಇದ್ದೀನಿ ಕುಕ್ಕರಲ್ಲಿ. ಸೊ ಇದನ್ನು ನಾವು ಫ್ರೈ ಮಾಡಿದ್ವಲ್ಲ, ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಚೆನ್ನಾಗಿ.
ಮತ್ತು ಗಸಗಸೆನ ಆ್ಯಡ್ ಮಾಡಿಕೊಂಡು ನೋಡಿ ರೆಡಿ ಆಯಿತು ಮಸಾಲೆ. ನೋಡಿ ರೆಡಿ ಆಯಿತು, ಚೆನ್ನಾಗಿ ಬಂದಿದೆ. ಇಲ್ಲಿ ಖಾರ ಪುಡಿ ಆ್ಯಂಡ್ ಕೊರಿಂಡರು, ಧನಿಯಾ ಪೌಡರು ಆ್ಯಂಡ್ ಚಿಕನ್ ಮಸಾಲೆ ತೋರಿಸ್ತಾ ಇದ್ದೀನಿ. ಈ ಮೂರನ್ನೂ ಆ್ಯಡ್ ಮಾಡಿಕೊಂಡೆ ನಾನು. ಸೊ ತಗೊಂಡೆ, 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ. ಸೊ ಕುಕ್ಕರಲ್ಲಿ ಇರುವಂತಹ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಇರಿಸಿದ್ದೆ ಅಲ್ಲ ಆನಿಯನ್ನು, ಅದು ತೊಗೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಚಿಕನ್ನು ಕುಕ್ಕರಲ್ಲಿ ಆಲ್ರೆಡಿ 3 ವಿಸಿಲ್ ಕುಗ್ಸಿದ್ವಲ್ಲ, ಅದನ್ನು ತಗೊಂಡು ಇದರಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು, ಒಂದು 5 ಮಿನಿಟ್ಸು. ಆ್ಯಕ್ಚುಲಿ ಇದು ಬಾಯ್ಲರ್ ಕೋಳಿ ಆಗಿರೋದ್ರಿಂದ ಏನು ಮಾಡಬೇಕಂದ್ರೆ ಒಂದು 8ರಿಂದ 10 ವಿಸಿಲ್ಸ್ ತರಿಸಲೇಬೇಕು. Because ನಾನು ನಾರ್ಮಲಾಗಿ ನಾಟಿ ಕೋಳಿ ಮತ್ತು ಫಾರ್ಮ್ ಕೋಳಿ ಮಾಡೋದು ಅಭ್ಯಾಸ. ಡೈರೆಕ್ಟಾಗಿ ಆ ಥರ ವಿಸಿಲ್ ಕುಗ್ಸಲ್ಲ ನಾನು. ಡೈರೆಕ್ಟಾಗಿ ಹಿಂಗೆ ಫ್ರೈ ಮಾಡಿಕೊಂಡು ಮಸಾಲೆ ಹಾಕ್ಕೊಂಡು ಸ್ವಲ್ಪ ತಂಗೆ ಒಂದು 10 ಮಿನಿಟ್ಸ್ ಬೇಯಿಸಿ ಹಂಗೆ ಮಾಡ್ತಾಯಿದ್ದೆ. ಬಟ್ ಇದು ಏನಾಯಿತು ಅಂದರೆ ನನಗೆ ಗೊತ್ತಿರಲಿಲ್ಲ ಇದು ಅಷ್ಟೊಂದು ಬೇಯಬೇಕು ಅಂತ. ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ 3 ವಿಸಿಲ್ ಹೊಡ್ಕೊಂಡೆ ನಾನು. ಅಷ್ಟೊಂದು ಟೇಸ್ಟ್ ಮಾಡ್ಕೊ ಹೋಗಿಲ್ಲ. ನೋಡಿದ್ರೆ ನೀರೆಲ್ಲ ಬಿಟ್ಕೊಂಡಿತ್ತಲ್ಲ, ಬಿಡು ಬೆಂದಿರುತ್ತೆ ಅಂತ ಅಂದ್ಕೊಂಡೆ. ಸೊ ನಾನು ಹಂಗೆ ಸೇರಿಸಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಎಲ್ಲ ಮಸಾಲೆಗಳನ್ನ ತೋರಿಸ್ನಲ್ಲ ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಲಾಸ್ಟ್ಗೆ ಏನಾಯಿತು ಅಂದರೆ ಸಾಂಬಾರು ಟೇಸ್ಟ್ ಮಾತ್ರ ಸೂಪರಾಗಿ ಬಂತು. ಬಟ್ ಏನಾಯಿತು ಅಂದರೆ ಈ ಪೀಸ್ಗಳು ಮಾತ್ರ ಹಂಗೆ ಇದ್ದಾವೆ, ಬೆಂದೇ ಇರಲಿಲ್ಲ. ನನಗೆ ಸಖತ್ತಾಗಿ ಶಾಕ್ ಆಗಿಬಿಡ್ತು. ಆಮೇಲೆ ನೋಡಿ, ಮಿಕ್ಸಿ ಜಾರಿಂದ ಇರೋದು ಖಾರ ಮತ್ತು ಕೊರೆಂಡರು, ಚಿಕನ್ ಮಸಾಲೆ ಪೌಡರು, ಖಾರ ಪುಡಿ ಸ್ವಲ್ಪ ಎಲ್ಲನೂ ಸೇರಿಸಿ ಇದರಲ್ಲಿ ಕುದಿಸ್ದೆ. ಒಂದು 10 to 20 minutes ಕುಗ್ಸ್ಬಿಟ್ರೆ ಆಗಿಬಿಡುತ್ತೆ, ಇದರಲ್ಲೇ ಬೇಯಿಸ್ಕೊಂಡ್ಬಿಟ್ರೆ ಆಗ್ಬಿಡ್ತಾಯಿತ್ತು. ಬಟ್ ನಾನು ಆ ಥರ ಕುದಿಸ್ಮೇಲೆನೂ ಪೀಸ್ಗಳು ಹಂಗೆ ಇತ್ತು. ಬಟ್ ಸಾಂಬಾರು ಮಾತ್ರ ಟೇಸ್ಟಿ ಸಖತ್ತಾಗಿತ್ತು. ಮತ್ತು ಅದಕ್ಕೆ ನಾನು ಎತ್ತಿಟ್ಬಿಟ್ಟೆ ಅಪ್ಪ, ಸೈಡ್ಗಿಟ್ಟು ಬಿರಿಯಾನಿನ ಮಾಡಿಕೊಂಡೆ. ಆಮೇಲೆ ನೋಡಿ, ಇದು ಉಪ್ಪು ಮಾತ್ರ ಸ್ವಲ್ಪ ಹಾಕ್ಕೊಂಡೆ ನಾನು. ನಾನು ಯಾವಾಗಲೂ ಅಷ್ಟೇ ಏನಾದರೂ ಸಾಂಬಾರು ಮಾಡಲಿ ಅಷ್ಟೊಂದು ಉಪ್ಪನ್ನು ಆ್ಯಡ್ ಮಾಡೋಕ್ಕೆ ಹೋಗೋದಿಲ್ಲ, ಸ್ವಲ್ಪ ಹಾಕ್ಕೊಂಡೆ. ಮತ್ತು ಲಾಸ್ಟಲ್ಲಿ ನೋಡಿದ್ರೆ ಪೀಸ್ಗಳು ಬೆಂದಿರಲಿಲ್ಲ. ಮತ್ತು ಏನು ಮಾಡಿದೆ ಅಂದರೆ ಸೈಡ್ಗಿಟ್ಟು ಬಿರಿಯಾನಿನ ಮಾಡಿಕೊಂಡೆ. ಬಿರಿಯಾನಿ ಅದರಲ್ಲಿ ಮಾತ್ರ 8 ವಿಸಿಲ್ ಹೊಡೆಸ್ಬಿಟ್ಟು ಮಾಡಿಕೊಂಡೆ, ಸಖತ್ ಟೇಸ್ಟಾಗಿ ಬಂತು. ಆಮೇಲೆ ಅದನ್ನು ಚಿಕನ್ ಬಿರಿಯಾನಿ ತಿಂದ ಮೇಲೆ ಇದನ್ನು ನೋಡಿದೆ ಎಡಿಟ್ ಮಾಡೋಣ ಅಂತ. ಆಮೇಲೆ ಇದೆಲ್ಲ ರೆಡಿಯಾಗಿತ್ತಲ್ಲ, ಮತ್ತು ಒಂದು 4 ವಿಸಿಲ್ ಹೊಡೆಸ್ಕೊಂಡೆ.
ಚೆನ್ನಾಗಿ ಆಯಿತು ಸಾಂಬಾರು, ಟೇಸ್ಟಿಗೆ ಸಖತ್ತಾಗಿತ್ತು. ಬಟ್ ಸ್ಟಿಲ್ ಹೆಂಗೋ ನಾನು ಉಪ್ಪನ್ನು ಸ್ವಲ್ಪನೇ ಹಾಕಿದ್ದೆ, ಸೇಫ್ ಆದೆ. ಇಲ್ಲ ಅಂದರೆ ಉಪ್ಪುಪ್ಪಾಗಿ ಸಾಂಬಾರು ಹೋಗ್ತಾಯಿತ್ತು. ಸೊ ಈ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಏನು ಅಂದರೆ, ಬಾಯ್ಲರ್ ಕೋಳಿ ಆದರೆ ನೀವು ಒಂದು 8 ಟು 10 ವಿಸಿಲ್ ಬರೋಷ್ಟು ಕುದಿಸ್ಕೊಳ್ಳಿ, ಆಮೇಲೆ ಪ್ರೊಸೆಸ್ನ ಶುರು ಮಾಡ್ಕೊಳ್ಳಿ. ಇಲ್ಲ ಅಂದರೆ ಆ ಥರ ಆಗಿಬಿಡುತ್ತೆ, ಚೆನ್ನಾಗಾಗೋದಿಲ್ಲ. ಸೊ ಒಂದು 8-10 ವಿಸಿಲ್ ಚೆನ್ನಾಗಿ ಕುದಿಸ್ಕೊಂಡು ಬೆಂದಿದೆಯಾ ಇಲ್ವಾ ಅಂತ ಒಂದು ಸತಿ ಪೀಸ್ ಎತ್ತಿ ಟೇಸ್ಟ್ ಮಾಡಿ ನೋಡಿ. ಆಮೇಲೆ ಉಪ್ಪು ಮಾತ್ರ ಸ್ವಲ್ಪನೇ ಹಾಕ್ಕೊಳ್ಳಿ. ಬೇಕಾದರೆ ಆಮೇಲೆ ಟೇಸ್ಟ್ ನೋಡಿಕೊಂಡು ಸೇರಿಸ್ಕೊಂಡ್ರೂ ಆಗುತ್ತೆ. ಸೊ ಈ ಥರ ನನಗೆ ಹೆಂಗೋ ರಾಂಗ್ ಹೋಗೋದನ್ನು 2 ತಪ್ಪುಗಳಿಂದ ಎಸ್ಕೇಪ್ ಆಗಿಬಿಟ್ಟೆ. So thank you so much for watching.